ಕನಕೋತ್ಸವ 2025-26ನೇ ಸಾಲಿನ ನಮ್ಮ ನಾಯಕರಾದಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ಜಿಯವರು ಹಾಗೂ ನಮ್ಮ ನಿಕಟಪೂರ್ವ ಸಂಸದರು, ಬೊಮ್ಮೂಲ್ನ ಅಧ್ಯಕ್ಷರಾದಂಥ ಡಿ.ಕೆ. ಸುರೇಶ್ ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಈಗಾಗಲೇ ಕನಕೋತ್ಸವದ ಹಲವಾರು ಕಾರ್ಯಕ್ರಮಗಳು ಚಾಲನೆಯಲ್ಲಿದ್ದು, ಅವರ ಹಣತೆಯಂತೆ ಈಗಾಗಲೇ ಕ್ರಿಕೆಟ್ ಪಂದ್ಯಾವಳಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುಗಿದಿದ್ದು, ತಾಲೂಕ್ ಪಂಚಾಯತಿಯು ಸಹ ಮುಗಿದಿದ್ದು, ಈಗ ರಂಗೋಲಿ ಸ್ಪರ್ಧೆ ಎಲ್ಲ ಪ್ರತಿಯೊಂದು ಹಿಂದೆ ನಡೀತಾ ಇದ್ದಂಥ ಕನಕೋತ್ಸವದ ಸಾಲಿನಲ್ಲಿ ಕನಕಪುರ ಟೌನ್ನಲ್ಲಿ ಮಾತ್ರ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ರು. ಈ ಸಾರಿ ನಮ್ಮ ನಾಯಕರಾದಂಥ ಡಿ.ಕೆ. ಸುರೇಶ್ ಅವರು ಕನಕಪುರದವ್ರು ಮಾತ್ರ ರಂಗೋಲಿ ಬಿಡೋದು ಬೇಡ, ಪ್ರತಿಯೊಂದು ಕಟ್ಟ ಕಡೆಯ ನಮ್ಮ ತಾಲೂಕಿನ ಕಟ್ಟ ಕಡೆಯ ಹಳ್ಳಿಯ ಒಂದು ಮಹಿಳೆನೂ ಸಹ ಈ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಅವರ ಅನಿಸಿಕೆಯಂತೆ ಪ್ರತಿಯೊಂದು ಗ್ರಾಮದಲ್ಲೂ ಸಹ, ಇಡೀ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲೂ ಸಹ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅವರ ಅಣತಿಯಂತೆ ಈಗಾಗಲೇ ನಾವು ಉಯ್ಯಂಬಳ್ಳಿ ಹೋಬಳಿಯಲ್ಲಿ ಪ್ರತಿ ದಿನ ನಾಲ್ಕು ಗ್ರಾಮಗಳಂತೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ಹಂತ ಹಂತವಾಗಿ ಎಲ್ಲ ಈಗ ಸುಮಾರು 50-60ರಷ್ಟು ಭಾಗದ ಹಳ್ಳಿಗಳು ಈಗಾಗಲೇ ಕಾರ್ಯಕ್ರಮ ಮುಗಿದಿವೆ. ಈ ದಿನ ನಲ್ಲಹಳ್ಳಿ ಜಿಲ್ಲಾ ಪಂಚಾಯತಿ ಹೂಕುಂದ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕೊಪ್ಪ, ಚಳ್ಳಿಪುರ ದೊಡ್ಡಿ, ಸೆಟಿಕೆರೆ ದೊಡ್ಡಿ, ಕೊಡ್ಕೆರೆ ದೊಡ್ಡಿ ಗ್ರಾಮಗಳಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಈಗಾಗಲೇ ಮೂರು ಗ್ರಾಮಗಳನ್ನು ಮುಗಿಸಿ ಈಗ ಕೊನೆಯ ಹಂತವಾಗಿ ನಾವು ಸೆಟಿಕೆರೆ ದೊಡ್ಡಿ ಗ್ರಾಮದಲ್ಲಿದ್ದೀವಿ. ಸೆಟಿಕೆರೆ ದೊಡ್ಡಿಯ ಪ್ರತಿಯೊಂದು ಮಹಿಳೆಯರು ಸಹ ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿ ಈ ಒಂದು ಕನಕೋತ್ಸವಕ್ಕೆ ಒಳ್ಳೆಯ ಮೆರುಗನ್ನು ತಂದುಕೊಟ್ಟಿದ್ದಾರೆ. ನಾನು ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಡಿ.ಕೆ. ಸುರೇಶ್ ಅವರ ಪರವಾಗಿ ಸೆಟಿಕೆರೆ ದೊಡ್ಡಿ ಗ್ರಾಮದ ಎಲ್ಲ ಮಹಿಳೆಯರಿಗೆ, ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರು ಗುಳಿರೇಗೌಡರು, ಶೆಟ್ಟಿಕೆರೆ. ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಸುರೇಶ್ ಅವರ ನೇತೃತ್ವದಲ್ಲಿ ಕನಕೋತ್ಸವ ಹಳ್ಳಿ ಹಳ್ಳಿಯಲ್ಲಿ ವೈಭವದಿಂದ ನಡೀತಾ ಇದೆ, ವೈಭವಪೂರಿತವಾಗಿ ನಡೀತಾ ಇದೆ. ಇದಕ್ಕೆ ಎಲ್ಲ ಹುಡುಗರುಗಳಿಗೆ, ಹೆಂಗಸರುಗಳಿಗೆ, ಎಲ್ಲ ಇರು ನಾಯಕರುಗಳಿಗೆ ಉತ್ತೇಜನ ಕೊಟ್ಟು ಏನು ಇಲ್ಲಿ ಎಲ್ಲೂ ಇಲ್ಲದೇ ಇರತಕ್ಕಂಥ ಸ್ಪರ್ಧೆಯನ್ನು ಏರ್ಪಡಿಸಿ ಅತಿ ವಿಜೃಂಭಣೆಯಿಂದ ನಡೀತಾ ಇದ್ದಾರೆ. ಅವರಿಗೆ ನಮ್ಮ ಊರಿನ ಪರವಾಗಿ ತುಂಬ ವಂದನೆಗಳನ್ನು, ಕೃತಜ್ಞತೆ.
ನನ್ನ ಹೆಸರು ಚಂದ್ರಕುಮಾರ್ ಸಿವಿ, ಚಿಕ್ಕೊಪ್ಪ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು. ಇಂದು ನಲ್ಲಹಳ್ಳಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೂಕುಂದ ಗ್ರಾಮ ಪಂಚಾಯತಿಯಾದ ಚಿಕ್ಕೊಪ್ಪ ಗ್ರಾಮದಲ್ಲಿ ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಿದ್ದಾರೆ. ಈ ಒಂದು ರಂಗೋಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ನಮ್ಮ ಕಾಂಗ್ರೆಸ್ನ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಬಮೂಲ್ ಅಧ್ಯಕ್ಷರಾದಂಥ ಡಿ.ಕೆ. ಸುರೇಶ್ ಅವರಿಗೆ ಧನ್ಯವಾದಗಳು. ಪ್ರತಿ ಗ್ರಾಮ ಪಂಚಾಯತಿ ಕನಕಪುರ ತಾಲೂಕಿನಂತೆ ಎಲ್ಲ ಮನೆ ಮನೆಗೂ ಮನೆಗೆ ಐದು ಗ್ಯಾರಂಟಿ, ಮನೆಗೊಂದು ರಂಗೋಲಿ ಅನ್ನೋ ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ಇಂದು ನಮ್ಮ ಚಿಕ್ಕೊಪ್ಪ ಗ್ರಾಮಕ್ಕೆ ನಮ್ಮ ZP ಮಾಜಿ ಉಪಾಧ್ಯಕ್ಷ ಅಂತ ರಾಜಣ್ಣರವರು ಮತ್ತು ಕೃಷ್ಣಪ್ಪರವರು, ಉಮೇಶಣ್ಣರವರು, ನಾಜೀರ್ ಅಲಿ ಖಾನ್ರವರು ಎಲ್ಲ ಆಗಮಿಸಿದ್ದಾರೆ. ಈ ಒಂದು ಹಳ್ಳಿ ಸೊಗಡಿನ ರೀತಿ ಪ್ರತಿ ಹಳ್ಳಿಗೂ ಪ್ರತಿ ಹೆಣ್ಣು ಮಕ್ಕಳು ಒಂದು ಇದನ್ನು ಬಿಡಲಿ, ಆಯಾ ಊರಲ್ಲೇ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಆ ಊರಲ್ಲೇ ಬಿಡಲಿ ಅಂತ ನಮ್ಮ DK Suresh ಅವರು ಅವರ ತೀರ್ಮಾನದ ಪ್ರಕಾರ ನಡೀತಾ ಇದೆ. ಎಲ್ಲ ಬಣ್ಣ ಬಣ್ಣದ ರಂಗೋಲಿ ಮುಖಾಂತರ ಒಂದು ಕನಕೋತ್ಸವಕ್ಕೆ ರಂಗು ನೀಡ್ತಾ ಇದೆ. ಇದೇ 28, 29, 30, 31 ಫೆಬ್ರವರಿ ನಡೆಯಿರುವ ಕನಕೋತ್ಸವಕ್ಕೆ ಇಲ್ಲಿ ಯಾರು ಗೆಲ್ತಾರೆ ಅವರು ಅಲ್ಲಿ ಫಸ್ಟು, ಸೆಕೆಂಡು, ಥರ್ಡು ಗೆದ್ದವರು ತಾಲೂಕು ಮಟ್ಟದಲ್ಲಿ ಸ್ಪರ್ಧೆ ಮಾಡಬಹುದು. ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು CM Kamannagowda ಅಂತೇಳಿ, ಚಲ್ಲಿಪುರ ದೊಡ್ಡಿ, ಉಯ್ಯಂಬಳ್ಳಿ ಹೋಬಳಿ, ಕನಕಪುರ ತಾಲೂಕು ಚಲ್ಲಿಪುರ ದೊಡ್ಡಿಯಿಂದ ಇದು ಮಾತಾಡ್ತಾ ಇದ್ದೀವಿ. ಏನು ಈ ರಂಗೋಲಿ ಸ್ಪರ್ಧೆ ಇದೆ, ಕನಕೋತ್ಸವ ಎಂಬ ಅಭೂತಪೂರ್ವ ಯಶಸ್ಸಿನ ಒಂದು ಕಾರ್ಯಕ್ರಮದ ಮುಖೇನ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ DK Shivakumar Saheb ಮತ್ತು ಸೂರ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಏನು ಏಷ್ಯಾ ಖಂಡ ಮತ್ತು ಇಡೀ ಪ್ರಪಂಚ ಕಂಡರಿಯಂಥ ಒಬ್ಬ ಅಜಾತಶತ್ರು, ರಾಜಕಾರಣ ಅಜಾತಶತ್ರು DK Shivakumar ಅವರು ವರ್ಣರಂಜಿತ ರಾಜಕಾರಣಿಯಾಗಿ ಅಷ್ಟೇ ವರ್ಣರಂಜಿತವಾಗಿ ರಂಗೋಲಿ ಸ್ಪರ್ಧೆ, ಇನ್ನಿತರ ಸ್ಪರ್ಧೆಗಳ ಮುಖೇನ ಯುವಕರ ಆತ್ಮವಿಶ್ವಾಸವನ್ನು ಇಮ್ಮಡಿ ಮುಮ್ಮಡಿಗೊಳಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಎಲ್ಲ ವಿಧಾನ ಪರಿಷತ್ ಸದಸ್ಯರು ಮತ್ತು ವಿಧಾನಸಭಾ ಸದಸ್ಯರುಗಳು ಇದೇ ಕಾರ್ಯವನ್ನು ಅನುಸರಿಸೋದೇ ಆದಲ್ಲಿ ಬಹುಶಃ ಅಭಿವೃದ್ಧಿ ಕಾರ್ಯ ಪರ್ವತ ಮಟ್ಟಕ್ಕೆ, ಆಕಾಶ ಚಿತ್ರಕ್ಕೆ ಕೊಂಡೊಯ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ಇರ್ತವೆ. ಹಾಗಾಗಿ ಈ ಕಾರ್ಯಕ್ರಮ ನಮ್ಮ ಯುವಕರ ಮತ್ತು ಜನಸಾಮಾನ್ಯರ ಆಶಾಕಿರಣವಾಗಿರ್ತದೆ. ಕನಕೋತ್ಸವ ಇಡೀ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳು ಇದೇ ಉತ್ಸವಗಳನ್ನು ಬೇರೆ ಬೇರೆ ಹೆಸರಿನಲ್ಲಿ ಅವರವರ ಗ್ರಾಮ ದೇವತೆಗಳ ಹೆಸರಿನಲ್ಲಿ ಮಾಡ್ಕೊಂಡು ಹೋದರೆ ಬಹುಶಃ ಭಾಳ ಚೆನ್ನಾಗಿರ್ತದೆ ಅಂತ ನಮ್ಮ ಅಭಿಪ್ರಾಯ.
ನನ್ನ ಹೆಸರು ರಾಧಿಕಾ. ಚಿಕ್ಕೊಪ್ಪ ಗ್ರಾಮದಲ್ಲಿ DK Shivakumar ಮತ್ತು DK Suresh ಅವರು ರಂಗೋಲಿ ಸ್ಪರ್ಧೆ ಇಟ್ಟಿರೋದ್ರಿಂದ ತುಂಬ ಜನಕ್ಕೂ ಅನುಕೂಲ ಆಯಿತು ಮತ್ತು ನನಗೆ ಸೆಕೆಂಡ್ ಪ್ರೈಸ್ ಬಂದಿದ್ದಕ್ಕೂ ಖುಷಿ ಆಯಿತು. ಕನಕೋತ್ಸವ ಮಾಡಿರೋದ್ರಿಂದ ಎಷ್ಟು ನಾನು 3 ವರ್ಷ 3 ಸಲ ಭಾಗವಹಿಸಿದ್ದೀನಿ. ನಂಗೆ ತುಂಬ ಖುಷಿ ಆಯಿತು. ಇದು ಒಂದು ಸಲ ಸಿಕ್ಕಿದ್ದಕ್ಕೆ ತುಂಬ ಖುಷಿಯಾಗಿದೆ.
2026 ಕನಕೋತ್ಸವದ ಹೂಕುಂದ ಗ್ರಾಮ ಪಂಚಾಯಿತಿಯಾದಂಥ ಚಿಕ್ಕೊಪ್ಪದಲ್ಲಿ ಇವತ್ತು ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮ ನಡೀತಾ ಇದೆ. ಈ ಸ್ಪರ್ಧೆಯಲ್ಲಿ ಇವಾಗ ಮೂರು ಜನ ಪ್ರೈಸ್ ತಗೊಂಡಿದ್ದಾರೆ. ಎರಡು ಪ್ರೈಸ್ ಚಿಕ್ಕೊಪ್ಪ ಬಂದಿದೆ, ಒಂದು ಪ್ರೈಸ್ ಚಲ್ಲಿಪುರ ಬಂದಿದೆ. ಇದರ ಪೂರ್ವಭಾವಿ ಅಧ್ಯಕ್ಷತೆ ವಹಿಸಿರುವಂಥ ನಮ್ಮ ನಾಯಕರಾದ DK Shivakumar ಮತ್ತು DK Suresh ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀತಾ ಇವೆ. ಅವರು ಮುಂದೆ ಎಲ್ಲ ಯುವಕರಿಗೆ ಒಂದು ಉಜ್ವಲವಾಗಿ ಕಾಣಿಸ್ಕೊತಾ ಇದ್ದಾರೆ. ಅವರು ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ನಮ್ಮ ತಾಲೂಕಿನ ಜನ ಅಭಿಪ್ರಾಯ ಪಟ್ಟವ್ರೆ. ಅದು ಈಡೇರಲಿ ಅಂತ ನಮ್ಮ ಚಿಕ್ಕೊಪ್ಪದ ಗ್ರಾಮದ ಪರವಾಗಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಎರಡು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ.
ನಿಮ್ಗೆಲ್ಲ ಗೊತ್ತಿರುವಂಗೆ ಸುಮಾರು ಕೆಲವು ವರ್ಷಗಳಿಂದ, 7-8 ವರ್ಷಗಳಿಂದ ಕನಕೋತ್ಸವನ ಆಚರಿಸ್ಕೊಂಡ್ ಬರ್ತಾ ಇರೋದು ತಮಗೆಲ್ಲ ಗೊತ್ತಿದೆ. ನಮ್ಮ ನಾಯಕರಾದ DK Shivakumar, DK Suresh ಅವರು ಕನಕೋತ್ಸವನ ಆಚರಿಸ್ಕೊಂಡ್ ಬರ್ತಾ ಇರೋದ್ರಿಂದ ಈ ವರ್ಷ 2026ರ ಕನಕೋತ್ಸವದ ಪ್ರಯುಕ್ತ ಎಲ್ಲ ಆಟೋಟಗಳ ಸ್ಪರ್ಧೆಗಳನ್ನ, ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಎಲ್ಲ ಸ್ಪರ್ಧೆಗಳು ಈಗ ಮುಗಿದು ಡಿಸ್ಟಿಕ್ ಹಂತಕ್ಕೆ ಬಂದಿದೆ. ಏನು ಪ್ರತಿ ವರ್ಷ ಕೂಡ ರಂಗೋಲಿ ಸ್ಪರ್ಧೆಯನ್ನ ತಾಲೂಕ್ ಲೆವೆಲ್ ಅಲ್ಲಿ ಏರ್ಪಡಿಸ್ತಾ ಇತ್ತು. ಅಲ್ಲಿಗೆ ಕೆಲವರು ಮಾತ್ರ ಮಹಿಳೆಯರು ಭಾಗವಹಿಸ್ತಾ ಇದ್ರು. ಇದನ್ನ ಮನಗಂಡ ನಮ್ಮ ನಾಯಕರಾದ DK Suresh ಅವರು ಆಯಾ ಊರಲ್ಲೇ ಸ್ಪರ್ಧೆಯನ್ನ ಏರ್ಪಡಿಸಿ ಸ್ಪರ್ಧಾತ್ಮಕವಾಗಿ ಮಹಿಳೆಯರನ್ನ ಮುಂಚೂಣಿ ತರಬೇಕು ಅನ್ನೋ ದೃಷ್ಟಿಯಿಂದ ಆಯಾ ಗ್ರಾಮದಲ್ಲೇ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸ್ತು. ಈ ಒಂದು ರಂಗೋಲಿ ಸ್ಪರ್ಧೆನ ನಾವು 4ನೇ ತಾರೀಕಿಂದ ಎಲ್ಲಾ ಗ್ರಾಮಗಳಲ್ಲಿ ಹಮ್ಮಿಕೊಂಡು ಬಂದು ಈಗ ಈ ದಿನ ಹೂಕುಂದ ಗ್ರಾಮದ ಚಿಕ್ಕೊಪ್ಪ ಮತ್ತು ಚಲಿಪುರದೊಡ್ಡಿ ಗ್ರಾಮದಲ್ಲಿ ಮಹಿಳೆಯರು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ನಮ್ಮ ನಾಯಕರಾದ DK Shivakumar, DK Suresh ರವರ ಪರವಾಗಿ ಕೋಟಿ ಕೋಟಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಈ ಎಲ್ಲ ಎರಡು ಊರು ಗ್ರಾಮದಲ್ಲೂ ಕೂಡ ರಂಗೋಲಿಯನ್ನ ಕೇವಲ ಇತ್ತು ಏನೋ ಮೊಮೆಂಟ್ ಕೊಡ್ತಾರೆ ಅಂತ ಬಿಟ್ಟಿಲ್ಲ. ನೀವು ಸ್ಪರ್ಧಾತ್ಮಕ ಬಿಟ್ಟು ಬಹಳ ಅತ್ಯುತ್ತಮವಾಗಿ ನೀವು ರಂಗೋಲಿಯನ್ನ ಬಿಟ್ಟಿದ್ದೀರಿ. ಜಡ್ಜಸ್ ಹೇಳ್ತಾ ಇದ್ರು, ನಾವು ಇದ್ದ ಜಡ್ಜ್ ಮಾಡಕ್ಕೆ ನಮ್ಗೆ ಕಷ್ಟ ಆಯ್ತು ಅಂತ. ಹಲವಾರು ಮಾನದಂಡಗಳನ್ನ ಅನುಸರಿಸಿ ಮೂರು ಜನನ ಈಗಾಗಲೇ ಘೋಷಿಸೋರೆ, ಫಸ್ಟ್, ಸೆಕೆಂಡ್ ಮತ್ತು ಮೂರನೇ ಬಹುಮಾನವನ್ನ. ತಾವೆಲ್ಲ ಭಾಗವಹಿಸಿ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ಕೊಟ್ಟದಕ್ಕೆ ಮತ್ತೊಮ್ಮೆ ನಮ್ಮ ನಾಯಕರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಫಸ್ಟ್ ಆಫ್ ಆಲ್ ನಾನು ಕನಕಪುರದವಳು ಅಂತ ನನಗೆ ಹೆಮ್ಮೆ ಐತೆ. ನಾನು ಬೆಂಗಳೂರಲ್ಲಿ ಓದ್ತಾ ಇರೋದು. ಪ್ರತಿಯೊಂದು ಅವರು ಯಾರು ಎಲ್ಲಿಂದ ಬಂದಿದ್ಯಾ ಅಂತ ಅಂದ್ರೆ, ಕನಕಪುರ ಅಂತಂದ್ರೆ, ಓ DKಶಿ ಅವರು ಅಂತ ಅದೊಂದು ಹೇಳ್ತಾರೆ. ಅದಕ್ಕೆ ನನ್ಗೆ ಫಸ್ಟ್ ಆಫ್ ಆಲ್ ಹೆಮ್ಮೆ ಇದೆ. ಮತ್ತೆ ಈಗ ಅಂದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಕನಕೋತ್ಸವಕ್ಕೆ, ಆ ರಂಗೋಲಿ ಸ್ಪರ್ಧೆಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅವಕಾಶ ಕೊಟ್ಟಂತ DK Shivakumar ಅವ್ರಿಗೂ Thank you.
ನಿಮ್ಮ ಹೆಸರು?
DK Shivakumar and DK Suresh ಅವ್ರಿಗೂ thank you ಹೇಳ್ತೀನಿ. ಅಂದ್ರೆ ಈಗ ಕನಕಪುರದಲ್ಲಿ ಒಂದೇ ತಾವ್ ಹಾಕಿದ್ರೆ ಎಷ್ಟೊಂದ್ ಜನಕ್ಕೆ ಅವಕಾಶ ಸಿಗ್ತಾ ಇರ್ಲಿಲ್ಲ. ಅಂದ್ರೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಆ ತರ ಸಿಗ್ತಾ ಇರ್ಲಿಲ್ಲ, ಯಾರಿಗೋ ಒಬ್ರಿಗೆ ಸಿಗೋದು. ಈಗಾದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಾದ್ರೆ ಯಾರು ಅಂದ್ರೆ ಗುರುತಿಸ್ತಾರೆ ಅವ್ರದ್ದು ಇದು.
2026 ಮನೆಗೆ ಐದು ಗ್ಯಾರಂಟಿ, ಮನೆಗೊಂದು ರಂಗೋಲಿ ಸ್ಪರ್ಧೆ ಒಂದು ಥೀಮಲ್ಲಿ ಈ ಶೆಟ್ಟಿಕೆರೆ ಕೆರೆ ದೊಡ್ಡಿ ಗ್ರಾಮದಲ್ಲಿ ಆಯೋಜಿಸಿದಂತ ಕನಕೋತ್ಸವದ ಪ್ರಯುಕ್ತ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಎಲ್ಲ ಹೆಣ್ಮಕ್ಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ರಂಗೋಲಿ ಬಿಟ್ಟಿದ್ರಿ. ಜೊತೆಗೆ ಈ ಊರಲ್ಲಿ ನಮ್ಗೆ ಮೂರು ಜನಕ್ಕೂ ಖುಷಿ ಆಗ್ತಿದೆ ಏನಂದ್ರೆ, ನಾಯಕರ ಹಾದಿಯಲ್ಲೇ ನಾವು ನಡೆಯೋಣ ಅಂತ ನಾಯಕರು ಮೂರು ಪ್ರೈಸ್ ಕೊಟ್ಟರೆ ನಾವು 10 ಪ್ರೈಸ್ ಕೊಡ್ತೀವಿ ಅಂತ ಇಲ್ಲಿರೋ ಪ್ರತಿಯೊಬ್ರು ಮುಖಂಡರು ಹೇಳಿದ್ರಲ್ಲ, ಅದು ನಮ್ಗೆಲ್ರಿಗೂ ತುಂಬಾ ಖುಷಿ ಆಯ್ತು. ಜೋರಾಗಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ ಹಾಕ್ಬೇಕು ಅವ್ರಿಗೆಲ್ರಿಗೂ. ಈಗ ನಾವು ಯಾರು ಯಾರು ಬೇಜಾರು ಮಾಡ್ಕೋಬೇಡ್ರಿ, ಎಲ್ರಿಗೂ ಬಹುಮಾನ ಕೊಟ್ಟೇ ಕೊಡ್ತಾರೆ. ಅಷ್ಟು ಹೃದಯವಂತರು DK Shivakumar ಆಗಲಿ ಅಥವಾ ನಮ್ಮ ನಾಯಕರು, ನಿಮ್ಮ ನಾಯಕರು ಎಲ್ಲರೂ. ಈಗ ಬಹುಮಾನ ತಗೊಂಡಿರುವಂಥವ್ರು ಸಮಾಧಾನಕರ ಬಹುಮಾನವನ್ನ ನಮ್ಮ ಶೆಟ್ಟಿಕೆರೆ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲ ಮುಖಂಡರು ಸೇರಿ ಕೊಟ್ಟಿದ್ದಾರೆ. ಉಮೇಶ್ ಸಂತು ಅವರು.
ಅಲ್ವಾನ್ಸ್ ಅಂತ ಕೊನೆಯಿಂದ ಹೇಳ್ಬಿಡಿ.
ಕಾರ್ಯಕ್ರಮವಾಗಿ ಹಮ್ಮಿಕೊಂಡ ರಂಗೋಲಿ ಸ್ಪರ್ಧೆಯಲ್ಲಿ ಮೊದಲ ಹಾಗೂ ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನು ನಮ್ಮ ನಾಯಕರ ವತಿಯಿಂದ ಫಲಾನುಭವಿಗಳಿಗೆ, ಆಯ್ಕೆಯಾದ ಫಲಾನುಭವಿಗಳಿಗೆ ತಲುಪಿಸಿದ್ದಾರೆ, ವಿಜೇತರಿಗೆ ತಲುಪಿಸಿದ್ದಾರೆ. ಇನ್ನು ಅಧಿಕವಾಗಿ 10 ಸಮಾಧಾನಕರ ಬಹುಮಾನವನ್ನು ನಮ್ಮ ಗ್ರಾಮದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಂತ ಶ್ರೀ ಕೃಷ್ಣಮೂರ್ತಿ ಅವರು, ಕಚೇರಿ ಅವರು, ಮೊದಲನೇ ಬಹುಮಾನ 1000, ಎರಡನೇ ಬಹುಮಾನ 800 ರೂಪಾಯಿ ಮತ್ತು ಇನ್ನು ಉಳಿದ ಎಂಟು ಬಹುಮಾನವನ್ನು ತಲಾ 500 ಅಂತ ಸಮಾಧಾನಕ ಬಹುಮಾನ.
ಇದರ ಹೊರತುಪಡಿಸಿ
ಇದರ 1, 2, 3 ಹೊರತುಪಡಿಸಿ ಇನ್ನು ಮಿಕ್ಕ 10 ಜನಗಳಿಗೆ, ವಿಜೇತರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ನೋಡಿ ಈ ಕಡೆ ಎಲ್ಲ. ನೋಡಿ ಈ ಕಡೆ ಎಲ್ಲ.
ತೆಗೆದಿದ್ದು ಬನ್ರಿ.
220 ಬ್ಲಾಕ್ ಮಾಡಿದ್ದೀನಿ.
ಸ್ವಲ್ಪ.
ಮಾಡ್ತೀವಿ ಆಮೇಲೆ ನಿಮಗೆ. ಮಂಡ್ಯ ಬರ್ತಿದೆ ಇದು ಆಂಜನೇಯ.
ಹಾಂ, ಅದೇ ಹೇಳ್ದೆ. ಧಾನ್ಯ.
ಹದ್ದಾರ ನೋಡಿ ದಿವ್ಸ ಖಾಲಿ ಮಾಡಿದ್ದೀನಿ.
ಕನಕೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಈ ಒಂದು ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಿದಂತಹ ಕನಕೋತ್ಸವ ತಂಡದವ್ರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ನಮ್ಮನ್ನ ದೊಡ್ಡದಾಗಿ ಕರೆದಿದ್ದಕ್ಕೆ ಕೈಲಿ ಎಷ್ಟು ಸಾಧ್ಯ ಅಷ್ಟು ಪ್ರತಿಯೊಬ್ಬರಿಗೂ ಸೂಕ್ಷ್ಮವಾಗಿ ಗಮನಿಸಿದ್ವಿ. ಪ್ರತಿಯೊಂದು ಹೆಣ್ಮಕ್ಳು ಕೂಡ ತುಂಬಾ ಚೆನ್ನಾಗಿ ಬಿಡಿಸಿದ್ರಿ. ನಮಗೆ ಜಡ್ಜ್ ಮಾಡೋದು ಕೂಡ ಕಷ್ಟ ಆಯ್ತು. ಅದರಲ್ಲಿ ಎಲ್ಲಾ ರೀತಿಯ ವಿಷಯಗಳನ್ನ ಗಮನಿಸಿ ಮೂರು ಜನನ ಆಯ್ಕೆ ಮಾಡ್ಕೊಂಡಿದೀವಿ. ಉಳಿದವ್ರು ಕೂಡ ತುಂಬಾ ಚೆನ್ನಾಗಿ ಬಿಡಿಸಿದಿರಿ, ಅವ್ರಿಗೂ ಬಹುಮಾನ ಇದೆ. ನಂಗೆ ಬಹುಮಾನ ಬಂದಿಲ್ಲ ಅಂತ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಬಿಡಿಸಿರೋದ್ರಲ್ಲಿ ಯಾರು ಬೆಸ್ಟ್ ಆಗಿದೆ ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದೀವಿ. ಮೂರನೇ ಬಹುಮಾನ ಬಂದು ಜೆನಿಫರ್ ಮೇರಿ ಮುತ್ತಯ್ಯನ ದೊಡ್ಡಿಯವರು, ಚಪ್ಪಾಳೆ ಹಾಕ್ಬೇಕು ಅವರಿಗೆ. ಮತ್ತೆ ದ್ವಿತೀಯ ಬಹುಮಾನ ಬಂದು ನಾಗವೇಣಿ ಅರ್ಜುನ್, ಕೊರಟಗೆರೆ ದೊಡ್ಡಿ. ಮತ್ತೆ ಜೆನಿಫರ್ ಮೇರಿ.
ಯಾವ ಚೆನ್ನಾಗಿ ಬಿಟ್ಟವ. ಬಣ್ಣನ ಚೆನ್ನಾಗಿ.